Hi friends, welcome to my channel. Friends, ಇದನ್ನು ನಾವು ನಾವು ನಮ್ಮ ಸಿದ್ದನಕೊಪ್ಪಲು ಗ್ರಾಮದಲ್ಲಿ ಮಾಸ್ತಮ್ಮ ದೇವ್ರದ್ದು ದೇವಸ್ಥಾನ ಉದ್ಘಾಟನೆ ಆಯಿತು ಮತ್ತು ಕಳಶದ್ದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ಮೂರ್ತಿ ಪ್ರತಿಷ್ಠಾಪನೆ ಕೂಡ ಆಗಿದೆ. ನೋಡಿ, ಇಲ್ಲಿ ಎಲ್ಲ ಲಕ್ಷ್ಮಿಯರನ್ನು ಕೂಡ ಒಂದು ಕಡೆಯಿಂದ ಎಲ್ಲನೂ ಮಾಡಿ ಇಟ್ಟಿದ್ದಾರೆ. ಎಲ್ಲ ಕಳಶಗಳು ನೂರೊಂದು ಕಳ ಕಳಶ ಮಾಡಿದ್ದಾರೆ. ಎಲ್ಲ ಕೆರೆಗೆ ಹೋಗಿ ಅಲ್ಲೆಲ್ಲ ಪೂಜೆ ಪುರಸ್ಕಾರ ಮಾಡಿ ಹೀಗೆ ಯಜಮಾನ್ರೆಲ್ಲ ಸೇರಿ ಪೂಜೆ ಎಲ್ಲ ಮಾಡಿ ಹೆಣ್ಮಕ್ಳೆಲ್ಲವ ಈ ರೀತಿ ಪೂಜೆಗೆಲ್ಲ ಹೋಮ ಹವನಕ್ಕೆಲ್ಲ ಭಾಗಿಯಾಗಿದ್ದಾರೆ. ತುಂಬ ಈ ರೀತಿ ಊರಲ್ಲೆಲ್ಲ ಒಗ್ಗಟ್ಟಾಗಿ ಈ ರೀತಿ ನಮ್ಮ ಸಿದ್ದನಕೊಪ್ಪಲು ಗ್ರಾಮದಲ್ಲಿ ಮಾಡ್ತಾರೆ. ಈ ಪ್ರತಿಯೊಂದು ನಾ ಅವರು ಇವರು ಅಂತ ಏನು ನಮ್ಮಲ್ಲಿ ಕುಲಗಳು ಬರ್ತವೆ, ಅದರಲ್ಲಿ ಆ ಕುಲ ಈ ಕುಲ ಅಂತ ಏನು ನೋಡಲ್ಲ, ಎಲ್ಲ ಕುಲದವರು ಒಟ್ಟಿಗೆ ಸೇರಿ ಒಗ್ಗಟ್ಟಿನಿಂದ ಮಾಡೋಂಥ ಪೂಜೆ ಇದು. ನೋಡಿ, ಹೊಸ್ದಾಗಿ ದೇವಸ್ಥಾನ ನಿರ್ಮಾಣ ಮಾಡಿರೋದ್ರಿಂದ ಈ ರೀತಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಮೇಲೆ ಗೋಪುರನೂ ತುಂಬ ಚೆನ್ನಾಗಿದೆ. ನೋಡಿ, ಎಲ್ಲರೂ ಕೂಡ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ಯಜಮಾನ್ರುಗಳೆಲ್ಲ ಅವರೆಲ್ಲವ ಏನದು ಅವ್ರು ಏನೇ ಇದು ಮಾಡಿದರು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಫಸ್ಟ್ ಪೂಜೆಗೆಲ್ಲವ ಈ ರೀತಿ ಪೂಜೆ ಕೂತಿ ಎಲ್ಲರೂ ತಮ್ಮ ಮನೇಲಿ ಹೇಗೆ ಗೃಹಪ್ರವೇಶದಲ್ಲಿ ಎಲ್ಲ ಮಾಡ್ತಾರೋ ಅದೇ ರೀತಿ ಒಗ್ಗಟ್ಟಿನಿಂದ ಈ ರೀತಿ ಮಾಡ್ತಾರೆ. ನೋಡೋದಕ್ಕೆ ಒಂಥರ ಕಣ್ಣಿಗೆ ಹಬ್ಬ, ತುಂಬ ಚೆನ್ನಾಗಿದೆ. ನಾನು ಕೂಡ ಇದನ್ನು ನೋಡೋ ಪೂಜೆಗೆ ಹೋಗಿದ್ದೆ, ಹಾಗಾಗಿ ಒಂದು ಲಾಗ್ ಮಾಡೋಣ ಅನ್ನಿಸ್ತು, ಮಾಡ್ತಾಯಿದ್ದೀವಿ. ನೋಡಿ, ಹೂವು ಒಳಗಡೆ ಎಲ್ಲ ಅಲಂಕಾರ, ಹೂವಿನಲ್ಲೆಲ್ಲ ತುಂಬ ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ಇದೇ ಮಾಸ್ತಮ್ಮ ತಾಯಿ ತುಂಬ ಒಳ್ಳೆಯದು. ಕಾರ್ತಿಗೆ ಮಾ ಕಾರ್ತಿಕ ಮಾಸದಲ್ಲೆಲ್ಲ ಇಲ್ಲಿ ತಾಯಿಗೆ ಎಲ್ಲ ಇದು ಮಾಡ್ತಾರೆ, ಕಾರ್ತಿಗೆ ಕೊಡ್ತಾರೆ. ಆಗ ಕಾರ್ತಿಗೆ ಅಂತ ಕೊಟ್ಟಾಗ ಅಲ್ಲಿ ಅಣ್ಣ ತಮ್ಮಂದಿರೆಲ್ಲವ ಒಂದೊಂದು ಒಕ್ಲವರು ಇಷ್ಟು ಅಣ್ಣ ತಮ್ಮಂದಿರೆಲ್ಲ ಸೇರಿ ಕೊಡ್ತಾರೆ ಒಟ್ಟಿಗೆ. ಅವಾಗೆಲ್ಲ ಪ್ರತಿ ನಾಲ್ಕೈದು ವಾರಗಳನ್ನು ಕೂಡ ಈ ರೀತಿ ದೇವರಿಗೆ ಕಾರ್ತಿಕೇಯ ಮಾಸದಲ್ಲಿ ಕಾರ್ತಿಕೆ ಸೋಮವಾರದಲ್ಲಿ ಕಾರ್ತಿಕೆ ಕೊಡ್ತಾರೆ. ತುಂಬ ಚೆನ್ನಾಗಿ ಪೂಜೆ ಪುರಸ್ಕಾರ ಎಲ್ಲ ನಡೀತದೆ. ಮತ್ತು ಪವರ್ಫುಲ್ ದೇವರು ಮಾಸ್ತಮ್ಮ ಅಂದರೆ ಸ್ವಲ್ಪ ಜಾಸ್ತಿ ತಾಯಿ ತ ಸಮಾನ ಅಂತ ಏನೇ ಕಷ್ಟ ಇದ್ರೂ ತಾಯಿಗೆ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೊತಾರೆ. ಅದೇ ರೀತಿ ಅಮ್ಮನೂ ಕೂಡ ಅವ್ರಿಗೆಲ್ಲ ಒಳ್ಳೇದು ಮಾಡಿದ್ದಾರೆ ಇಲ್ಲಿವರೆಗೆ. ಹಾಗಾಗಿ ಮುಂದೆನೂ ಕೂಡ ಒಳ್ಳೇದು ಮಾಡ್ತಾರೆ. ಜನಗಳು ಜಾಸ್ತಿ ನಂಬಿಕೆ ಇಟ್ಟಿದ್ದಾರೆ. ನೋಡಿ, ನೋ ಎಷ್ಟು ಚೆನ್ನಾಗೆಲ್ಲ ಅಲಂಕಾರ ಮಾಡಿದ್ದಾರೆ ಹೂವಿನಲ್ಲಿ. ಸಾಲಿಗೆ ಸಾ ಒಂದೇ ಲೈನಲ್ಲಿ ತುಂಬ ಸಾಲಾಗೆಲ್ಲ ದೇವಸ್ಥಾನ ದೇವ್ರುಗಳು ಕಲಶನ ಕೂರಿಸಿ ಒಂದೊಂದು ದೇವ್ರಿಗೂ ಒಂದೊಂದು ಕಲಶ ಮಾಡಿಟ್ಟಿದ್ದಾರೆ. ಅದನ್ನು ನೋಡೋದಕ್ಕೆ ಒಂಥರ ಹಬ್ಬ ಒಂಥರ. ಊರಲ್ಲೆಲ್ಲ ಈ ರೀತಿ ಒಂದೊಂದು ದೇವಸ್ಥಾನಗಳು ಕಟ್ಟಿಸಿ ಮಾಡಿದ್ದಾರೆ ಒಂದು ದೇವ್ರನ್ನ. ನೋಡಿ, ಪೂಜೆಗೆಲ್ಲ ಕ ನಾನು ಹೋಗಿದ್ದೆ, ಹೋಗೋಷ್ಟರಲ್ಲಿ ಲೇಟಾಗಿತ್ತು. ಹಾಗಾಗಿ ಆಲ್ರೆಡಿ ಪೂಜೆನೂ ಕೂಡ ಎಲ್ಲ ನಡೆದಿತ್ತು, ಎಲ್ಲ ಮಾಡಿದರು. ತುಂಬ ಒಳ್ಳೆಯದು. ಈ ರೀತಿ ದೇವರು ದೇ ಮನೆಯಲ್ಲಿ ಪೂಜೆ ಕಾರ್ಯಗಳೆಲ್ಲ ಮಾಡಿದಾಗ, ಅಮ್ಮನಿಗೆಲ್ಲ ಪೂಜೆಗಳು ಮಾಡಿದಾಗ ಲಕ್ಷ್ಮಿ ಎಲ್ಲ ಲಕ್ಷ್ಮೀ ದೇವ್ರಿಗೂ ಒಳ್ಳೆಯದಾಗುತ್ತೆ. ಅಮ್ಮಂದಿರೆಲ್ಲವ ಮನೆಯಲ್ಲಿ ನಾವು ಎಷ್ಟು ಖುಷಿಯಿಂದ ಮನೇಲಿ ಪೂಜೆ ಮಾಡ್ತೀವಿ ಹಾಗೆಲ್ಲವ ನಮಗೆಲ್ಲ ಒಲಿತಾರೆ. ಹಾಗಾಗಿ ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಗೆ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗಳನ್ನ ನೀವು ಕಮೆಂಟ್ಸ್ ಕೂಡ ಮಾಡ್ಬೋದು. ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ದೇವಸ್ಥಾನದ ಅಲಂಕಾರನೂ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಪೂಜೆ ನಡೀತಾ ಇದೆ. ಎಲ್ಲ ಕಮಾನ ಆಕೃತಿಯಲ್ಲೆಲ್ಲ ಇದೇ ರೀತಿ ಡಿಸೈನಾಗೆಲ್ಲ ತುಂಬ ಚೆನ್ನಾಗಿ ಹೂವೆಲ್ಲ ಅಲಂಕಾರ ಮಾಡಿದ್ದಾರೆ. ಮತ್ತು ಅನ್ನ ಸಂತರ್ಪಣೆಯೂ ಕೂಡ ಇವತ್ತು ನಡೆದಿದೆ, ನಡೀತಾ ಇದೆ. ಬೆಳಿಗ್ಗೆಯಿಂದನೂ ನಡೆದಿದೆ. ಇದು ಕೊನೆ ಹತ್ತತ್ರ ಬಂದಿದೆ ಈಗ ಲಾಸ್ಟ್ಗೆ. ತುಂಬ ನೋಡಿ ಎಲ್ಲ ಹೆಂಗಸ್ರೆಲ್ಲ ಈ ರೀತಿ ದೇವರ ಮೆರವಣಿಗೆ ಮಾಡ್ಕೊಬರ್ತಾರೆ. ಮೆರವಣಿಗೆಯಲ್ಲಿ ಖುಷಿಯಿಂದ ದೇವ್ರಿಗೆ ಅಮ್ಮನಿಗೆ ಒಂದು ಸೇವೆ ಅಂತ ತಿಳ್ಕೊಂಡು ಇದೇ ರೀತಿ ಮಾಡ್ತಾಯಿದ್ದಾರೆ. ನಾವು ದೇವ್ರಿಗೆ ಒಂದು ಸೇವೆ ಮಾಡೋ ಮಾಡ್ತೀವಿ ಅಂತ ಹೇಳಿ ಅವರಾಗಿ ಸ್ವಇಚ್ಛೆಯಿಂದ ಈಗ ಸ್ವಪ್ರೇರಣೆಯಾಗಿ ನಮ್ಮ ಊರಿನ ಹೆಣ್ಮಕ್ಳು ಹೆಂಗಸ್ರೆಲ್ಲ ಈ ರೀತಿ ದೇವ್ರಿಗೆ ದೇವ್ರ ಕುಣಿತ ಮಾಡ್ತಾಯಿದ್ದಾರೆ. ಇವ್ರಿಗೆಲ್ಲವ ಖುಷಿ ಆಗುತ್ತೆ, ಅವ್ರಿಗೂ ನಮಗೂ ನೋಡೋಕೆ ಖುಷಿ ಆಗುತ್ತೆ. ನೋಡಿ ಎಲ್ಲರೂ ಏನು ಇದೇ ಫಸ್ಟು ಈ ರೀತಿ ಮಾಡಿರೋದು ದೇವ್ರ ದೇವ್ರ ಕುಣಿತದಲ್ಲಿ. ಅವರು ತಾವಾಗಿಯೇ ಇಷ್ಟಪಟ್ಟು ಹೆಣ್ಮಕ್ಳು ಬಂದು ಕುಣಿತಿರೋದು ನಮಗೂ ಖುಷಿ ಆಗುತ್ತೆ. ನೋಡಿ ಎಷ್ಟು ಖುಷಿಯಿಂದ ಎಲ್ಲ ದೇವ್ರಿಗೆ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ. ಈ ರೀತಿ ಒಗ್ಗಟ್ಟಲ್ಲಿ ಬಲವಿದೆ ಅನ್ನೋದೆಲ್ಲನೂ ಈ ರೀತಿ ತೋರಿಸಿದ್ದಾರೆ. ಹೆಣ್ಮಕ್ಳು ಕೂಡ ಗಂಡಸ್ರ ಜೊತೆಲಿ ಬೆರೆತು ಎಲ್ಲ ದೇವರು ದಿಂಡ್ರು ಪೂಜೆಲೆಲ್ಲ ಸೇರಿ ಜೊತೇಲಿ ಮಾಡ್ತಾಯಿದ್ದಾರೆ. ಇದು ನೋಡಿ ನಮಗೂ ಕೂಡ ತುಂಬ ಖುಷಿ ಆಯಿತು. ಯಾವುದೇ ರೀತಿ ದೇವರು ಕಾರ್ಯ ಏನೇ ಮಾಡಬೇಕಾದ್ರೂ ಊರಲ್ಲಿ ಈ ರೀತಿ ಒಗ್ಗಟ್ಟು ಇರಬೇಕು. ಅವಾಗ ಯಾವ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಯಾವುದೇ ಊರಾದ್ರೂ ಒಂದು ಮುಂದುವರಿಯೋಕ್ಕೆ ತುಂಬ ಅನುಕೂಲ ಆಗುತ್ತೆ. ನೋಡಿ ನೋಡ್ತಾಯಿದ್ರೆ ಹೆಣ್ಮಕ್ಳು ಯಾರಿಗೂ ನಾವೇನು ಗಂಡ್ಸು ಗಂಡು ಮಕ್ಳಿಗೇನು ಕಡಿಮೆ ಇಲ್ಲ ಅನ್ನೋಂಗೆ ಏಜು ಇಲ್ಲ, ನಾನು ವಯಸ್ಸಾಗಿದೆ ಅನ್ನೋ ಇದನ್ನು ಕೂಡ ಅವ್ರಿಗಿಲ್ಲ. ಅಷ್ಟು ಚೆನ್ನಾಗಿ ಅವರು ಹುಮ್ಮಸ್ಸಿನಿಂದ ಖುಷಿಯಿಂದ ಕುಣಿತಾರಲ್ಲ, ಅದು ನೋಡಿ ನಮಗೂ ಖುಷಿಯಾಗುತ್ತೆ. ಗಂಡು ಮಕ್ಕಳೆಲ್ಲ ಇದಕ್ಕೆಲ್ಲ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ ಹಿಂದೆ ನಿಂತ್ಕೊಂಡು ಗಂಡಸರುಗಳೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತವ. ಅವರಿಗೆ ಕು ಅವರು ದೇವರಿಗೆ ಅಮ್ಮನಿಗೆ ಸೇವೆ ಮಾಡ್ತಾ ಇರೋದ್ರಿಂದ ಅವ್ರಿಗೇನೆ ಗೊತ್ತೇ ಆಗ್ತಾಯಿಲ್ಲ ಅವರು ನಾವು ಏನು ಮಾಡ್ತಾಯಿದ್ವಿ ಅಂತ ಅಷ್ಟು ಖುಷಿಯಿಂದ ಡ್ಯಾನ್ಸ್ ಮಾಡ್ಕೊಂಡು ಮಾಡ್ತಾರೆ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends, thank you very much.